ಸುಧಾಕರ್ ಅವರು ಮತ್ತು ಶಾಸಕರು ಪಿತೂರಿ ಮಾಡಿ ನನ್ನನ್ನು ಸೇರಿಸಿದ್ದಾರೆ, ರಾಜಕೀಯ ಪಿತೂರಿ. ನಾನು ಎಲ್ಲದಕ್ಕೂ ಸನ್ನದ್ಧಾಗಿದ್ದೀನಿ ಅಂತ ಹೇಳಿದರು ಸರ್.
ಈಗ ನೋಡಿ, ಈಗ ಬಾಬು ಅವರು ಯಾರು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಬಾಬು ಅವರು ಈ ಥರ ನನಗೆ ತೊಂದರೆ ಆಗಿದೆ ಅಂಥೇಳಿ ನಮ್ಮ ಹತ್ರ ಬಂದು ಸಂಪರ್ಕ ಮಾಡಿ ನನಗಿಂಥವ್ರು ವಂಚನೆ ಮಾಡಿದ್ದಾರೆ ಅಂಥೇಳಿ ಯಾವತ್ತೂ ಅವರು ದೂರು ಕೊಟ್ಟವರಲ್ಲ. ಅವತ್ತು ಬೆಳಗ್ಗೆ ಆದಂಥದ್ದು ಏನು ಈ ಥರ ನಮಗೆ ಮಾಹಿತಿ ಕೊಟ್ಟರು ಜಿಲ್ಲಾಡಳಿತ. ನಮಗೊಂದು ರೀತಿ ಆಶ್ಚರ್ಯ ಮತ್ತು ಆಘಾತ ಆಯಿತು. ನಂತರ ಏನು ಯಾವ ರೀತಿ ಕಾರ್ಯಗಳಾಗಬೇಕು, ಏನು ಪಾಲನೆ ಮಾಡಬೇಕು, ಶಿಷ್ಟಾಚಾರ ಒಂದು ಈ ಥರ ಘಟನೆ ಆದಾಗ ಅದಾದ ನಂತರ ನನಗೆ ಮಾಹಿತಿ ಕೊಟ್ಟರು, ಈ ರೀತಿ ಅವರ ಜೋಬ್ನಲ್ಲಿ ಒಂದು ಮರಣ ಪತ್ರವನ್ನು ಬರೆದಿಟ್ಟಿದ್ದಾರೆ ಅಂತಕ್ಕಂಥದ್ದು. ನಂತರ ವಾಟ್ಸಪ್ಪಲ್ಲಿ ಕೂಡ ಒಂದು ದಿವಸ ಮುಂಚೆ ಅದು ಸರ್ಕ್ಯುಲೇಟ್ ಆಗಿ ಅವರ ಶ್ರೀಮತಿಯವರಿಗೂ ಆ ವಿಷಯ ಗೊತ್ತಾಗಿ ಅವರಿಗೆ ಬುದ್ಧಿ ಹೇಳುವಂಥ ಕೆಲಸ ಮಾಡಿದ್ದಾರೆ ಅಂತ ವಿಚಾರ ನನಗೆ ಮುಟ್ಟಿಸಿದ್ರು. ಆದರೂ ಅವರು ಮನೆಯಲ್ಲಿ ಬೆಳಗ್ಗೆನೆ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಬೆಳಗ್ಗೆನೆ ಬಂದು ಈ ರೀತಿ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಬಹುಶಃ ನಮಗೆ ಅವರು ಪರಿಚಯ ಇಲ್ಲ ಮತ್ತು ಇದಕ್ಕೆ ಯಾರು ಹೊಣೆಗಾರರು ಅಂತಕ್ಕಂಥದ್ದು ಅವರೇ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಮೊದಲನೇದಾಗಿ ಅವರು ಇವರ ಹೆಸರನ್ನು ಬರೆದು ಮತ್ತು ಇವರ ಅನುಯಾಯಿಗಳು ಯಾರು ಅವರಿಗೆ ಕಿರುಕುಳ ಕೊಟ್ಟಿದ್ದಾರೆ, ಯಾವ ರೀತಿ ಹಣ ಸುಲಿಗೆ ಮಾಡಿದ್ದಾರೆ, 2021ರಿಂದ ಏನು ನಡೆದಿದೆ ಅಂತಕ್ಕಂಥದ್ದು ಬಾಬು ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಅವ್ರು ಯಾರು ನಾಗೇಶ್ ಮತ್ತು ಮಂಜುನಾಥ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈಗ ಕೆಲವರು ಅವರ ಮನೆ ಗೃಹ ಪ್ರವೇಶಕ್ಕೆ ಹೋಗಿರ್ತಕ್ಕಂಥದ್ದು ಮತ್ತು ಈಗ ಜಿಲ್ಲೆಯಲ್ಲಿ ಸರ್ಕಾರದ ಕೆಲವು ಇಲಾಖೆಗಳಿಗೆ ವಾಹನಗಳನ್ನು ಬಾಡಿಗೆ ಕೊಡುವಂಥದ್ದು, ಇವೆಲ್ಲವನ್ನು ಯಾವುದು ನಮಗೆ ಮಾಹಿತಿ ಇಲ್ಲ. ಈಗ ನಾನೀಗ 2 ವರ್ಷ 2 ತಿಂಗಳು 3 ತಿಂಗಳಾಯಿತು ಜಿಲ್ಲಾ ಮಂತ್ರಿಯಾಗಿ. ನಮಗೆ ಇಂಥವರು ಸರ್ಕಾರದ ಕಚೇರಿಗಳಿಗೆ ವಾಹನ ಕೊಟ್ಟಿದ್ದಾರೆ ಯಾರು ಅಂತಲೂ ಕೂಡ ನಮಗೆ ಮಾಹಿತಿ ಇಲ್ಲ. ಈ ರೀತಿಯಾಗಿ ನಾವು ಯಾವುದರಲ್ಲೂ ಇಂಥದ್ರಲ್ಲೆಲ್ಲ ಹಸ್ತಕ್ಷೇಪ ಮಾಡುವಂಥದ್ದಾಗ್ಬೋದು ಅಥವಾ ನಾವು ಅದನ್ನು ನಮ್ಮವ್ರಿಗೆ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆಗ್ಬೋದು. ನಾವು ಯಾರು ಈ ರೀತಿ ಪ್ರಯತ್ನಗಳನ್ನು ಮಾಡಿಲ್ಲ. ನನಗೆ ಮೊನ್ನೆ ಗೊತ್ತಾದಾಗ, ಮೊನ್ನೆ ಇದು ಘಟನೆ ಆದಾಗ ಅವರ ಹಿನ್ನೆಲೆಗಳು ಏನು ಅಂತ ಹೇಳಿದಾಗ ಈ ರೀತಿ ಈ ರೀತಿ ಅಂತ ಹೇಳಿರ್ತಕ್ಕಂಥದ್ದು. ಅದರಿಂದ ಪಾಪ ಅವರಿಗೆ ಏನಾಗಿದೆ, ಹತಾಶರಾಗಿದ್ದಾರೆ. ಯಾಕಂದರೆ ನಾನು ಒಂದು ಹೇಳುವಂಥದ್ದು, ಬಾಬು ಅವರು ಸಾಯಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ಸಾಯಬೇಕು ಅಂತ ತೀರ್ಮಾನ ಮಾಡಿದಂಥವರು ಇವರ ಹೆಸರೇ ಯಾಕೆ ಪ್ರತ್ಯೇಕವಾಗಿ ಬರೆದಿದ್ದಾರೆ ಅಂತಕ್ಕಂಥದ್ದು ಅವರೊಬ್ಬರಿಗೆ ಗೊತ್ತಿದೆ. ಯಾರೇ ಆಗಲಿ ಅಕಸ್ಮಾತ್ ಇವ್ರ ಪಾತ್ರ ಇದೆಯೋ ಇಲ್ವೋ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಆದರೆ ಇವರ ಹೆಸರನ್ನೇ ಪ್ರತ್ಯೇಕವಾಗಿ ಸುಮಾರು 2-3 ಬಾರಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಮೊದಲನೇ ಲೈನಲ್ಲೇ ಅವರ ಹೆಸರನ್ನು ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಬಹುಶಃ ಇದಕ್ಕೆ ಏನು ನಾವೆಲ್ಲ ಹೇಳಿ ಮಾಡಿಸ್ಲಿಕ್ಕೆ ಸಾಧ್ಯ ಇದೆಯಾ? ಅದರಿಂದ ಒಂದು ರೀತಿ ಅವರಿಗೆ ಈ ಕೊರೋನಾ ಸಂದರ್ಭದಲ್ಲಿ 23, 24 ಜನ ಸತ್ರಲ್ಲ, ಆ ಸಂದರ್ಭದಲ್ಲಿ ಯಾವ ರೀತಿ ಇವರು ನಡ್ಕೊಂಡ್ರು, ಯಾವ ರೀತಿ ನೈತಿಕ ಹೊಣೆಗಾರಿಕೆಯನ್ನು ಹೊತ್ಕೊಂಡ್ರು, ಒಬ್ಬ ಇಲಾಖೆ ಸಚಿವನಾಗಿ ಆಕ್ಸಿಜನ್ ಪೂರೈಸುವಂಥದ್ದಕ್ಕೆ ಸಾಧ್ಯ ಆಗ್ದಿರ ಅವತ್ತು ಮುಗ್ಧ ಜನರು ಪ್ರಾಣವನ್ನು ಕಳ್ಕೊಂಡ್ರಲ್ಲ, ಅವತ್ತು ಇವರು ನೈತಿಕ ಹೊಣೆಗಾರಿಕೆಯನ್ನು ಹೊತ್ಕೊಂಡು ರಾಜೀನಾಮೆ ಕೊಟ್ಟಿದ್ರೆ ಬಹುಶಃ ಇವರಿಗೆ ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು, ಇದರ ಸೂಕ್ಷ್ಮತೆ ಏನು, ಇದರ ಬಗ್ಗೆ ನೈತಿಕ ಅದ್ಯಾವುದೋ ಅವರಿಗೆ ಅರ್ಥ ಆಗದೆ ಇರ್ತಕ್ಕಂಥ ಕಾರಣದಿಂದ ವಿನಾಕಾರಣ ಅವರು ನನ್ನ ಮೇಲಾಗ್ಬೋದು, ಸ್ಥಳೀಯ ಶಾಸಕರ ಮೇಲಾಗ್ಬೋದು ಹೇಳುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ತಮಗೂ ಗೊತ್ತಿದೆ. ಮತ್ತೊಂದು ನೋಡಿದೆ, ಉಸ್ತುವಾರಿ ಸಚಿವರ ಕಚೇರಿ ಪಕ್ಕದಲ್ಲೇ ಆಗಿದೆ, ಅವರೇ ರಾಜೀನಾಮೆ ಕೊಡಬೇಕು. ನಾನು ಇನ್ನೇನು ಹೇಳಬೇಕು? ನಾನು ಇವರ ಹೇಳಿಕೆಗೆ ನಾನು ನಗಬೇಕಾ, ಅಳಬೇಕಾ? ಯಾವ ರೀತಿ ಕಾಂಪ್ರಿಹೆಂಡ್ ಮಾಡ್ತಾರೆ ಇವರು ವಿಚಾರವನ್ನು? ಯಾವ ರೀತಿ ಯಾರಾದರೂ ಸಣ್ಣ ಮಗುಗೆ ಹೇಳಿದ್ರೆ ಬಹುಶಃ ನಕ್ಬಿಡುತ್ತೆ. ನನಗೆ ಇವ್ರು ಈತ ವ್ಯಕ್ತಿ ಈ ರಾಜ್ಯದಲ್ಲಿ ಮಂತ್ರಿಯಾಗಿ ಒಂದು ಕೆಲಸ ಮಾಡಿದ್ದಾರೆ ಮತ್ತು ಈಗ ಲೋಕಸಭೆಯಲ್ಲಿ ಹೋಗಿದ್ದಾರೆ, ಇವರಿಂದ ನಾವು ಏನು ನಿರೀಕ್ಷಿಸ್ಲಿಕ್ಕೆ ಸಾಧ್ಯ ಇದೆ? ಈ ರೀತಿ ಉಲ್ಲೇಖ ಮಾಡುವಂಥದ್ರಲ್ಲಿ ಬಹುಶಃ ಜಿಲ್ಲಾಧಿಕಾರಿ ಮತ್ತು ಸಿಇಒ ಅವ್ರದ್ದು ರಾಜೀನಾಮೆ ಕೊಡಬೇಕು ಅಥವಾ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಅದೊಂದು ಬಿಟ್ಟು ಹೇಳಿದ್ದಾರೆ. ಅದರಿಂದ ಒಂದು ಏನೋ ನಾನು ಅವಿವೇಕಿ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ಒಂದು ರೀತಿ ಎಲ್ಲೋ ಒಂದು ಕಡೆ ಮೆದುಳು ಅವ್ರಿಗೇನಾದರೂ ನಿಷ್ಕ್ರಿಯ ಆಗಿರ್ಬೋದು ತಾತ್ಕಾಲಿಕವಾಗಿ ಈ ಒಂದು ಸಮಸ್ಯೆ ಆಗಿ, ಅದರಿಂದ ಅವರು ಏನೆಲ್ಲ ಮಾತಾಡ್ತಾ ಇದ್ದಾರೆ. ಬಹುಶಃ ಸ್ವಲ್ಪ ಚಿಕಿತ್ಸೆ ಕೊಡಿಸ್ಬೇಕಾಗತ್ತೆ. ಎಲ್ಲೋ ಒಂದು ಕಡೆ ಭಾಳ ಒತ್ತಡದಲ್ಲಿದ್ದಾರೆ ಅಂತ ಕಾಣ್ತದೆ ಈ ಘಟನೆ ಆಗಿರೋದ್ರಿಂದ. ಸ್ವಲ್ಪ ಅವರು ಸಮಾಧಾನವಾಗಿ ಯೋಚನೆ ಮಾಡಿ ವಿನಾಕಾರಣ ನಮ್ಮಗಳ ಮೇಲೆ ಆಪಾದನೆ ಮಾಡೋದು ಬಿಟ್ಟು ಏನು ನ್ಯಾಯಯುತವಾದ ತನಿಖೆ ಆಗುತ್ತೆ ಅದನ್ನು ಎದುರಿಸುವಂಥದ್ದು ಮಾಡಿ.
ಸರ್, ನಿಮ್ಮ
ಸರ್, ಅವ್ರನ್ನ ರಾಜಕೀಯವಾಗಿ ಮುಗಿಸೋದಕ್ಕೋಸ್ಕರ.
ಈಗ ಯಾರು ದೂರು ಕೊಟ್ಟಿರುವಂಥದ್ದು? ದೂರು ಕೊಟ್ಟಿರುವಂಥದ್ದು ಯಾರು? ಮರಣಪತ್ರದಲ್ಲಿ ಬರೆದಿರುವಂಥದ್ದು ಯಾರು? ತಮಗೆ ಗೊತ್ತಿದೆ ಯಾರು ದೂರು ಕೊಡ್ತಾರೆ, ಆ ದೂರಿನ ಆಧಾರದ ಮೇಲೆ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಆಗೋದು, FIR ಆಗೋದು. ಅದರಿಂದ ನಾನೇನಾದರೂ ದೂರು ಕೊಟ್ಟು ಅವ್ರ ಹೆಸರು ಬರೆದಿದ್ರೆ ಅದಕ್ಕೆ ಆಪಾದನೆ ಮಾಡಿ. ದೂರು ಕೊಟ್ಟಿರುವಂಥವ್ರು ಮೃತ ಬಾಬು ಅವರ ಶ್ರೀಮತಿಯವರು, ಅವ್ರ ಮನೆಯವರು. ಅವರು ಏನು ದೂರು ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ FIR ಆಗುತ್ತೆ ವಿನ ಯಾರೋ ಒಬ್ಬ ಜಿಲ್ಲಾ ಮಂತ್ರಿ ಹೇಳ್ತಾರೆ, ಯಾರೋ ಒಬ್ಬ ಶಾಸಕರು ಹೇಳ್ತಾರೆ ಅಂತಕ್ಕಂಥದ್ದಲ್ಲ. ಇವತ್ತು ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಇವತ್ತು ನಾನು ಜಿಲ್ಲಾ ಮಂತ್ರಿಯಾಗಿರ್ಬೋದು, ಮುಂದೆ ಕಾಲ ಬಂದಂಥ ಸಂದರ್ಭದಲ್ಲಿ ನಾನು ಇರದೇ ಇರ್ಬೋದು ಅಥವಾ ಮತ್ತೊಬ್ಬರು ಆಗ್ಬೋದು. ಶಾಸಕರಾಗಿದ್ದೀನಿ, ಮುಂದೆ ಜನ ತೀರ್ಮಾನ ಬೇರೆ ರೀತಿ ಮಾಡಿದಾಗ ಬೇರೆ ಆಗುತ್ತೆ. ಯಾರು ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಶಾಶ್ವತ ಅಲ್ಲ.
ಎಲ್ಲರೂ ನಾವು ಈ ಒಂದು ವ್ಯವಸ್ಥೆಯಲ್ಲಿ ಜನರ ಆಶೀರ್ವಾದ, ಜನರ ವಿಶ್ವಾಸ ಇರೋವರೆಗೂ ಮಾತ್ರ ನಮ್ಗೆ ಅಧಿಕಾರ ಇರ್ತದೆ. ಯಾವತ್ತು ಜನರ ವಿಶ್ವಾಸ ನಮ್ಮ ಮೇಲೆ ಇರೋದಿಲ್ಲ, ಅವರ ಆಶೀರ್ವಾದ ಇರೋದಿಲ್ಲ, ಅವತ್ತು ನಾವು ಯಾರು ಅಧಿಕಾರದಲ್ಲಿ ಇರೋದಿಲ್ಲ. ಅದರಿಂದ ಅವರು, ನಾನು 10 ವರ್ಷ ಅಧಿಕಾರದಿಂದ ದೂರ ಉಳಿದಿದ್ದೇನೆ. ಆದರೆ ಅವರು ಕೇವಲ 11 ತಿಂಗಳಿಗೆ ಭಾಳ ವಿಲ್ವಿಲ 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 ಅಂತ ಹೇಳಿ ಒದ್ದಾಡಿಕೊಂಡು ಪಾಪ ಗಡ್ಡ ಬಿಟ್ಕೊಂಡು ಇನ್ನೆಲ್ಲ ಏನೇನೋ ಮಾಡಿಕೊಂಡು ಅಲ್ಲಿ ವೇದಿಕೆಗಳಲ್ಲಿ ಕಣ್ಣೀರು ಹಾಕ್ಕೊಂಡು ಎಲ್ಲ ಮಾಡಿದ್ರು. ಅದು ಅಧಿಕಾರಕ್ಕೆ ಅಂಟ್ಕೊಂಡಿರುವಂಥವ್ರು ಅವರು. ನಾನು ಯಾವತ್ತೂ ಅಧಿಕಾರಕ್ಕೆ ಅಂಟ್ಕೊಂಡವನಲ್ಲ. ನನ್ನ ಅಧಿಕಾರದ ಅವರು ಏನಾದರೂ ಪಾಪ ಹೇಳ್ಕೊಳ್ಳಿ, ನಾನು ಅದಕ್ಕೆ ಅವ್ರಿಗೆ ಭಾಳಷ್ಟು ಕನಿಕರ, ಇತ್ತೀಚೆಗೆ ಭಾಳ ಅವ್ರ ಮೇಲೆ ಕನಿಕರ ಹುಡ್ತಾ ಇದೆ.
ಸರ್, ಈಗ ಅವ್ರು ಹೇಳ್ತಾರೆ, ಇಷ್ಟು ದಿನ ಸೈಲೆಂಟ್ ಆಗಿದ್ದೆ, ಒಂದು ಕೆನೆ ಹೊಡೆದ್ರೆ ಇನ್ನೊಂದು ಕೆನೆ ಕೊಡಿಸ್ಕೊಳ್ಳೋ ವ್ಯಕ್ತಿ ನಾನಲ್ಲ, ಸಿಂಹ ಸ್ವಪ್ನ ಆಗ್ತೀನಿ ಎದುರಾಳಿಗಳಿಗೆ ಅಂತ ಹೇಳ್ತಾರೆ ಸರ್.
ಈಗ ಹಂಗಾರೆ ಏನಾದರೂ ಎಲ್ಲಾದರೂ ಅಲ್ಲಿ ಕುಸ್ತಿಗೆ ಬರ್ತಾರಾ? ಏನು ಮಾತಾಡುವಂಥದ್ದು ಏನು? ಹಂಗಾರೆ ಇಷ್ಟು ದಿವಸ ಏನು ಮಾತಾಡಿಲ್ವಾ ನಮ್ಮ ಬಗ್ಗೆ? ಇಷ್ಟು ದಿವಸ ನಮ್ಮ ಬಗ್ಗೆ ಟೀಕೆ ಮಾಡಿರ್ಲಿಲ್ವಾ? ಇಷ್ಟು ದಿವಸ ಸಿದ್ದರಾಮಯ್ಯನವರು ಇಂದ್ರಾಚಂದ್ರ ಅಂತ ಅವಾಗೆಲ್ಲ ಹೊಗಳ್ತಿದ್ದವ್ರು ಇವತ್ತು ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ ಏನೇನು ಮಾತಾಡ್ತಾ ಇದ್ದಾರೆ ಅವರು? ನಮ್ಮ ಸರ್ಕಾರದ ಬಗ್ಗೆ ಹಿಂದೆ ಇದೇ HN valley ಬಗ್ಗೆ ಉದ್ಘಾಟನೆ ಆದವರು ಶಂಕುಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಏನೆಲ್ಲ ಮಾತಾಡಿದ್ರು, ಇವತ್ತು ಏನೆಲ್ಲ ಮಾತಾಡ್ತಾ ಇದ್ದಾರೆ? ಅವತ್ತೆಲ್ಲೋಗಿತ್ತು ನಿಮ್ಮದು ಬುದ್ಧಿ? ಟರ್ಷರಿ ಟ್ರೀಟ್ಮೆಂಟು ನಾನು ಏನು ಹೇಳಿಕೆ ಕೊಟ್ಟಿದ್ದೆ? ಕುಡಿಯೋಕ್ಕೆ ಯೋಗ್ಯ ಅಲ್ಲ ಇದು, ಭಾಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಹೇಳಿದ್ದೆ. ಟರ್ಷರಿ ಟ್ರೀಟ್ಮೆಂಟ್ ಮಾಡಿದ್ರೆ ಮಾತ್ರ ಕುಡಿಯೋಕ್ಕೆ ಯೋಗ್ಯ, secondary treatment is only for recharging of ground water ಅಂತ ಹೇಳಿದ್ದೆ. ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂದಾಗ ಅವತ್ತು ಹೆಂಗೆ ಗುದ್ಲಿ ಪೂಜೆ ಮಾಡಿಸಿದೆ ನೀನು? ಅವತ್ತು ಹೆಂಗೆ ಭಾಗವಹಿಸಿದೆ? ಅವತ್ತು HN valley ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಯಾಕೆ ಗುತ್ತಿಗೆದಾರರು ಅವತ್ತು ನಿಮ್ಮ ಜೊತೆ ಸ್ನೇಹ ಬೆಳೆಸಿದ್ರು ಅಂತನ? ಇವತ್ತು ಯಾಕೆ ಜ್ಞಾನೋದಯ ಆಯಿತು? ಅವತ್ತೇ ವಿರೋಧ ಮಾಡಬೇಕಾಗಿತ್ತು, ಪ್ರಾರಂಭ ಮಾಡೋಂಥ ಸಂದರ್ಭದಲ್ಲೇ ವಿರೋಧ ಮಾಡಬೇಕಾಗಿತ್ತು. ಇವತ್ತು ಎಲ್ಲಿತ್ತು ಅರಿವು? ಯಾವ್ಯಾವ ಸ್ಟೇಜ್ ಆಫ್ ಟ್ರೀಟ್ಮೆಂಟ್ ಇದೆ ಇವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ನಮಗೆ ಅಂತರ್ಜಾಲದ ಒಂದು ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾವುದೇ ಕೆರೆಯಲ್ಲಿ ಟ್ರೀಟೆಡ್ ವಾಟರ್ ಏನಿದೆ, ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರು ಹರಿತಕ್ಕಂಥ ಕೆರೆಯಲ್ಲಿ ಬೋರ್ವೆಲ್ ಉಪಯೋಗಿಸಬಾರ್ದು, ಅದು ನೇರವಾಗಿ ಹೋಗುವಂಥದ್ದು ಸರಿ ಇಲ್ಲ. ಭೂಮಿಯಲ್ಲಿ ಇಂಗ್ತಕ್ಕಂಥದ್ದು ಅಂತರ್ಜಲ ವೃದ್ಧಿ ಮಾಡೋದಕ್ಕಷ್ಟೇ, ವ್ಯವಸಾಯಕ್ಕೆ ಕೂಡ ಬಳಸೋಂಗಿಲ್ಲ ಇದನ್ನ ನೀರನ್ನು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಮಾಧ್ಯಮ ಸ್ನೇಹಿತರಿಗೆ ಅದನ್ನು ತಿಳಿ ಹೇಳ್ತಕ್ಕಂಥ ವಿಚಾರವನ್ನು ಹೇಳ್ತಕ್ಕಂಥದ್ದು ಹೇಳಿದ್ದೀವಿ. ಆದರೂ ಅವರು ಮೊನ್ನೆ ಹೇಳ್ತಾರೆ ಕುಡಿದು ನೋಡಲಿ ಅಂತಾರೆ. ನಾನೆಲ್ಲಾದ್ರೂ ಕುಡಿತೀನಿ ಅಂತ ಹೇಳಿದ್ನ? ಸೆಕೆಂಡ್ರಿ ಟ್ರೀಟ್ಮೆಂಟ್ ಆಗಿರೋ ವಾಟರ್ನ ನಾನು ಕುಡಿತೀನಿ ಅಂತ ಹೇಳ್ತೀನ? ಅಲ್ಲಿ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಮೆದುಳು ಅವರಿಗೆ ಪಕ್ವತೆ ಆಗಿದೆ, ಮೆದುಳು ಎಷ್ಟು ಅವ್ರಿಗೆ ಡೆವಲಪ್ ಆಗಿದೆ, ಯಾವ್ಯಾವ ವಿಚಾರದ ಬಗ್ಗೆ ಏನು ಅನಲೈಸ್ ಮಾಡ್ತಾ ಇದ್ದಾರೆ, ಯಾವ್ಯಾವ ವಿಚಾರದ ಬಗ್ಗೆ ಅವ್ರಿಗೆ ಮಾಹಿತಿ ಇದೆ ಅಂತ, ಎಷ್ಟು ಮಾಹಿತಿ ಕೊರತೆ ಇದೆ ಅಂತೇಳಿ ಬಹುಶಃ ಅಲ್ಲೇ ಗೊತ್ತಾಗುತ್ತೆ. 2021ರಿಂದ ಬಾಬು ಅವರು ಅವರ ಕುಟುಂಬದ ಸದಸ್ಯರಿಗೆ ವಿಷಯ ಹೇಳಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಅವರನ್ನು ಭೇಟಿ ಮಾಡಬೇಕು ಅಂತಿದ್ದೀನಿ ನಾನು. ಯಾಕಂದರೆ ವಿಧಾನಸಭೆ ಅಧಿವೇಶನ ಆಯಿತು, ಈಗ ಇಲ್ಲಿ ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಸ್ವಲ್ಪ ಒಂದು ವಿಸಿಟ್ ಮಾಡಿ ಗೌರಿಬಿದನೂರಲ್ಲಿ ಅವ್ರ ಮನೆಗೆ ಹೋಗೋಣ ಅಂತ ಈಗ ಹೊರಡ್ತಾ ಇದ್ದೀನಿ. ಯಾಕಂದರೆ ಆ ಸಂದರ್ಭದಲ್ಲಿ ನಾನು ಇದರಲ್ಲಿ ಕಾನೂನು ರೀತಿ ಕ್ರಮ ಆಗಬೇಕು ಅಂತ ಹೇಳಿದಾಗೆ ವಿನಾಕಾರಣ ನಮ್ಮ ಹೆಸರು ತರ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾನು ತಕ್ಷಣ ಅವರನ್ನು, ಕುಟುಂಬದವ್ರನ್ನ ಭೇಟಿ ಮಾಡಲಿಕ್ಕೆ ಹೋಗಲಿಲ್ಲ. ಆದರೆ ನನ್ನ ಕರ್ತವ್ಯ, ಜಿಲ್ಲಾ ಮಂತ್ರಿಯಾಗಿ ನಾನು ಅವ್ರನ್ನ ಭೇಟಿ ಆಗಲೇಬೇಕು, ಅವ್ರನ್ನ ಭೇಟಿ ಮಾಡ್ತೀನಿ. ಆದರೆ ಬಾಬು ಅವರು ಈ ರೀತಿಯಾದಂಥ ತೀರ್ಮಾನ.
ಸರ್, ಮಾಜಿ ಶಾಸಕ
ಒಬ್ಬ ವ್ಯಕ್ತಿ ಮದುವೆಯಾಗಿ ಜೀವನ ಮಾಡ್ತಾ ಇರ್ತವರು ಏಕಾಏಕಿ ಪ್ರಾಣ ಬಿಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದಾಗ ಅವರು ಯಾವ ರೀತಿ ನೋವು ಅನುಭವಿಸಿರ್ಬೋದು ಕಿರುಕುಳಗಳಿಗೆ, ಅದು ಅವ್ರಿಗೆ ಗೊತ್ತಿರ್ತದೆ. ಅದರಿಂದ FIR ಅಲ್ಲಿ ಬರೆದಿರುವಂಥದ್ದು ಹೆಸರು ಮತ್ತೊಂದು, ಬಹುಶಃ ಬಾಬು ಅವರು ಇಲ್ಲ ನಮ್ಮ ಜೊತೆಯಲ್ಲಿ. ಬಾಬು ಅವರು ಇದ್ದಿದ್ರೆ ಬಹುಶಃ ವಿಚಾರ ಏನು, ಯಾರ್ಯಾರು ಭಾಗಿಯಾಗಿದ್ರು ಗೊತ್ತಾಗ್ತಾ ಇತ್ತು. ದುರದೃಷ್ಟವಶಾತ್ ಅವ್ರು ಇಲ್ಲ. ಅದರಿಂದ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಆದಾಗ ಅವ್ರಿಗೆ ಆದಾಗ ಮಾತ್ರ ಅದು ನೋವು ಗೊತ್ತಾಗುತ್ತೆ.
ನಾನು ಕೆಲಸ ಬ್ಯುಸಿಯಲ್ಲಿದ್ದೀನಮ್ಮ. ನಾನು ಕೆಲಸದಲ್ಲಿದ್ದೀನಿ, ಬ್ಯುಸಿ ಇದ್ದೀನಿ.
ಬೇರೆಯವರಿಗೆ ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ವಿರುದ್ಧವಾಗಿ ವಿಚಾರಗಳನ್ನು ಹೊರಗೆ ತರುವಂಥದ್ದು, ಅವ್ರ ವಿಚಾರವಾಗಿ ರಿಪೋರ್ಟಿಂಗ್ ಮಾಡಿದ್ರೆ ಅವರಿಗೆಲ್ಲ ಅವ್ರ ಮೇಲೆ ತೊಂದರೆ ಕೊಡುವಂಥದ್ದು, ಉದ್ಯೋಗ ಕಿತ್ತಾಕ್ಸುವಂಥದ್ದು, ಇವೆಲ್ಲ ಮಾಡಿದಾಗ ಆ ಕುಟುಂಬಗಳು ಏನು ನೋವು ತಿಂದಿದೆ, ಆ ಕುಟುಂಬಗಳ ಮನೆಯವ್ರಿಗೆ ಏನು ಕಷ್ಟ ಅನುಭವಿಸಿದ್ದಾರೆ ಅನ್ನೋದು ಬಹುಶಃ ಅವರಿಗೆ ಆ ಸಂದರ್ಭದಲ್ಲಿ ಒಂದು ಆ ಅಧಿಕಾರದ ಮದ ಇದ್ದಂಥ ಕಾರಣದಿಂದ ಅವ್ರು ಕಾಣಲಿಲ್ಲ. ನಾವು ಯಾವತ್ತೂ ಆ ರೀತಿ ನಡ್ಕೊಳ್ಳೋವಂಥವ್ರಲ್ಲ. ಅದರಿಂದ ಸಹಜವಾಗಿ ಬಹುಶಃ ಅವರಿಗೆ FIR ಆಗಿರೋದು ಕುಟುಂಬಕ್ಕೆ ನೋವಾಗಿರ್ಬೋದು, ನಾನು ಇಲ್ಲ ಅಂತ ಹೇಳೋಲ್ಲ. ಆದರೆ ಬೇರೆಯವ್ರಿಗೆ ಇವ್ರು ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೂ ನೋವಾಗಿದೆ ಅನ್ನೋದು ಅವ್ರಿಗೆ ಅರ್ಥ ಆದರೆ ಬಹುಶಃ ಒಳ್ಳೇದಾಗುತ್ತೆ.
ಸರ್, ಮಾಜಿ.